ಆ ಕುಟುಂಬದ ನಿರ್ವಹಣೆ ಈ ಹುಡುಗನ ಭವಿಷ್ಯ ಮೇಲೆ ನಿಂತಿತ್ತು. 20-21 ವರ್ಷದ ಯುವಕ, ಆ ತಂದೆ ಏನು ಮಾಡ್ಬೇಕ್ರಿ, ಒಬ್ಬ ಪ್ರೈವೇಟ್ ಡ್ರೈವರು. ಅದಕ್ಕಾಗಿ ಇಲ್ಲಿ ಬಂದಿದ್ದೀವಿ, ಯಾವುದೇ ರಾಜಕಾರಣಿಗಳಲ್ಲ ನಾವು. ಆ ಹುಡುಗನ ಕುಟುಂಬದ ಒಂದು ನಿರ್ವಹಣೆಗಾಗಿ ಜಿಲ್ಲಾಡಳಿತ ಇವತ್ತು ಸೂಕ್ತ ಕ್ರಮ ತಗೊಂಡು ಆ ಹುಡುಗಿಗೆ ತಕ್ಷಣ ಇವತ್ತೊಂದು ಹೆಸ್ಕಾಮ್ನಲ್ಲಿ ಕೆಲಸ ಕೊಡುವಂಥ ಕಾರ್ಯ ಮಾಡಬೇಕು. ಯಾಕಂದ್ರೆ ಒಂದು ಶಾಣೆ ಹುಡುಗಿನ ನಿಮ್ಮ ಇದು ಕೊಡ್ಲಿಕ್ಕೆ ನಾವು ಹೆಸ್ಕಾಮ್ ಡಿಪಾರ್ಟ್ಮೆಂಟಕ್ಕೆ. ಅವರ ಮನೆಗೆ ಹೋದ್ರೆ ನೀವು ಇನ್ನೂ ತನ ಯಾರಾದರೂ ಅಧಿಕಾರಿಗಳು ಕುಟುಂಬಕ್ಕೆ ಹೋಗಿ ಸಾಂತ್ವನ ಹೇಳಿ ಬಂದರೆ, ನಿಮ್ಮ ಜೊತೆ ನಾವು ಅದೇ ಹೊತ್ತು ಹೇಳಿದರೆ ಇನ್ನೂ ತನ ಯಾರೂ ಹೋಗಿಲ್ಲ. ಅದು ದುರ್ದೈವ. ನಿನ್ನೆಲ್ಲೇ ನಾವು ಶವಾಗಾರನ್ಯಾಗ ಹೋಗಿದ್ದೇವೆ ಬೆಳಿಗ್ಗೆ, ನಮ್ಮ ಮಾಧ್ಯಮದವರು ಅನೇಕರು ಬಂದಿದ್ದರು, ಯಾರೂ ಇರಲಿಲ್ಲ ರೀ. ಬೆರಳೆಣಿಕೆ ಅಷ್ಟು ಜನ ಇದ್ದರು, ಬೆರಳೆಣಿಕೆ ಅಷ್ಟು ಜನ ಇದ್ದರು. ಯಾರಿಗೋಸ್ಕರ ಹುಡುಗ ತನ್ನ ಜೀವ ಕೊಡ್ತು? ಒಂದು ಪವಿತ್ರ ರಾಷ್ಟ್ರೀಯ ಹಬ್ಬ ಹಿಂದೂ ಗಣೇಶೋತ್ಸವ ಉತ್ಸವನ ಆಚರಣೆ ಮಾಡೋಗೋಸ್ಕರ, ನಮ್ಮ ಇದಕ್ಕೆ ತಡ್ತದನ್ನೋಗೋಸ್ಕರ ತನ್ನ ಜೀವ ಕೊಡ್ತೀರಿ. ಯಾಕೆ ನೀವು ವಿದ್ಯುತ್ ಕನೆಕ್ಷನ್? ಭಾಳ ಒಂದು ನೋವಿನ ಸಂಗತಿ ಅದ. ಏನು ಹೇಳ್ಬೇಕಂತೇಳಿ ತಿಳಿತಾ ಇಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಎಲ್ಲರ ಪರವಾಗಿ, ಇಲ್ಲಿ ಬಂದಂಥ ಎಲ್ಲ ರಾಷ್ಟ್ರಭಕ್ತರ ಪರವಾಗಿ, ನಮ್ಮ ಜಾಗೃತ ಹಿಂದೂ ಮಂಚದ ಪರವಾಗಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಕಳಕಳಿಯ ಒಂದು ಮನವಿಯನ್ನು ನಾವು ಮಾಡಲಿಕ್ಕೆ ಇಲ್ಲಿ ಬಂದಿದ್ದೇವೆ. ತಕ್ಷಣ ಅವರು ಕುಟುಂಬಕ್ಕೆ ಹೋಗ್ರಿ, ಏನು ಆ ಕುಟುಂಬಕ್ಕೆ ಸಹಾಯ ಆಗ್ತದೆ ಮಾಡಿರಿ. ಹಾಗೂ ವಿಜಯಪುರ ಜನತೆಗೆ ತಕ್ಷಣ ಒಂದು ಪತ್ರಿಕಾಗೋಷ್ಠಿ ಕರೆದು ಹೆಸ್ಕಾಂ ಅಧಿಕಾರಿಗಳನ್ನ, ಎಲ್ಲ ಅಧಿಕಾರಿಗಳನ್ನ ಪಕ್ಕದಲ್ಲಿ ಕೂಡಿಸ್ಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳು ಇಂಥವು ಎಷ್ಟು ಹೈ ಟೆನ್ಷನ್ ವಯರ್ ಬಂದಾವ ಅದರ ಸಂಪೂರ್ಣ ಜವಾಬ್ದಾರಿ ನಿಮ್ಮ ಮೇಲೆ ಹಾಕ್ತೀನಿ ಅಂತ ಹೇಳಿ ಒಂದು ತಾಕೀತು ಮಾಡಬೇಕು. ನಾಳೆ ಏನ್ರಿ ಅವಘಡ ಆತಂದ್ರೆ ಇದು ಮರೆಯುವುದಲ್ಲಿದು, ಯಾಕಂದರೆ ಇದು ಮತ್ತೊಮ್ಮೆ ಪುನರಾವರ್ತನೆ ಆಗಬಾರ್ದು, ಮುಗ್ಧ ಜೀವಗಳ ಬಲಿ ಆಗಬಾರ್ದು. ಯಾವುದೇ ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಇಸಾಯಿ ಇರ್ಬೋದು, ಯಾವುದೇ ಕುಟುಂಬದ ದೀಪ ಆರಬಾರ್ದು ಅನ್ನೋಗೋಸ್ಕರ ನಾವು ಇಲ್ಲಿ ಬಂದಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ಬಹಳ ಒಂದು ಉತ್ಸಾಹಿ ಅದಾರೆ. ವಿಜಯಪುರ ಜಿಲ್ಲೆ ಬಗ್ಗೆ ಸಾಕಷ್ಟು ಅವರಿಗೆ ಮಾಹಿತಿ ಕೂಡ ತೊಗೊಂಡಿದ್ದಾರೆ. ಇದರ ಬಗ್ಗೆ ಬಹಳ ಒಂದು ಗಂಭೀರ ಚರ್ಚೆಯನ್ನು ಅಧಿಕಾರಿಗಳೊಂದಿಗೆ ಮಾಡುವರೊಟ್ಟಿಗೆ ಆ ಕುಟುಂಬಕ್ಕೆ ಒಂದು ಭವಿಷ್ಯ ನಿರ್ಮಾಣ ಮಾಡುವಲ್ಲಿ ಅವರು ಸಹಕಾರಿ ಆಗಬೇಕಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ಸ್ನೇಹಿತರು ನಾವು ಇವತ್ತು ಆಗ್ರಹ ಮಾಡ್ತಾ ಇದ್ದೀವಿ. ರಾಘವ್ ಅಣ್ಣಿಗೇರಿ ಅಂತ ಸಾಮಾಜಿಕ ಕಾರ್ಯಕರ್ತ.
ಸ್ಥಿತಿ ಒಳಗೆ ಕರೆದು ಕೂಡ ಎಲ್ಲ ಮಾಧ್ಯಮ ಮಿತ್ರರು ಬಂದಿರಿ. ಇವತ್ತು ತಮ್ಮೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಆಮ್ಯಾಗ ಈ ನೌಕರಿಯ ಸಹೋದರಿಗೆ ಸಿಗುತನ ತಾವೆಲ್ಲರೂ ನಮ್ಮ ಜೊತೆಗಿರಬೇಕು. ಆಮೇಲೆ ಇಡೀ ನಮ್ಮ ಎಲ್ಲ ಏನು ಹಿಂದೂ ಸಮಾಜ ಎಲ್ಲರೂ ರಾಜಕಾರಣವನ್ನು ಮರೆತು, ಜಾತಿ ಭೇದ ಪಕ್ಷವನ್ನು ಮರೆತು ನಮ್ಮೊಂದಿಗೆ ಇದ್ದು ಆ ಸಹೋದರಿಗೆ ನ್ಯಾಯ ಕೊಡ್ಸೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ.
ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ನೊಂದ ಕುಟುಂಬ ಸಹೋದರಿಗೆ ನೌಕರಿ ಕೊಡಲೇಬೇಕು, ನೊಂದ ಕುಟುಂಬದ ಸಹೋದರಿಗೆ ನೌಕರಿ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು. ಕೊಡಲೇಬೇಕು, ಕೊಡಲೇಬೇಕು.
ಜಿಲ್ಲಾಡಳಿತ ಮತ್ತು ಕೆಇಬಿ ಅವರು ಸೇರಿಕೊಂಡು ಅವರ ಮನೆಗೆ
ಮಂಚ ಸದಾ ಹೋರಾಟ ಇರ್ತದ. ಆ ಕುಟುಂಬಕ್ಕೆ ನ್ಯಾಯ ಸಿಗುವವರೆಗೂ ನಾವೆಲ್ಲರೂ ಹೋರಾಡ್ತಿರ್ತೀವಿ. ಒಂದು ವೇಳೆ ನಿರ್ಲಕ್ಷ್ಯ ಮಾಡಿದ್ದಕ್ಕಾಗಿ ಜಿಲ್ಲಾಡಳಿತ ಆಗಿರ್ಬೋದು, ಎಸ್ಕಾಂ ಆಗಿರ್ಬೋದು, ತಕ್ಷಣ ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಒಂದ್ ವೇಳೆ ನ್ಯಾಯ ಸಿಗಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೀವಿ.
ಜಿಲ್ಲಾದ್ಯಂತ ಹೋರಾಟ ಮಾಡ್ತೀವಿ. ಆ ಸಹೋದರರಿಗೆ ನ್ಯಾಯ ಕೊಡಿಸ್ಬೇಕಾದ್ರೆ ಯಾವ ಎಸ್ಕಾಂ ಮನೆ ದೀಪವನ್ನು ಬೆಳಗಬೇಕಾಗಿತ್ತು, ಆ ಮನೆಯನ್ನ ಕತ್ತಲಲ್ಲಿ ಇಟ್ಟಿರ್ತಕ್ಕಂಥ ಎಸ್ಕಾಂ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು. ಆ ನೊಂದ ಕುಟುಂಬಕ್ಕೆ ನ್ಯಾಯ ಕೊಡಬೇಕು. ದೀಪ ಬೆಳಗಬೇಕಾದ್ರೆ ಆ ಮಗುವಿಗೆ, ಆ ಸಹೋದರಿಗೆ ಅಲ್ಲಿ ತಕ್ಷಣ ನೌಕರಿ ಕೊಡ್ಬೇಕಂತ ಹೇಳಿ ನಾವು ಜಾಗೃತ ಮಂಚ ವತಿಯಿಂದ ಇಡೀ ಎಲ್ಲರ ಬಳಗ ಆಗ್ರಹ ಮಾಡ್ತೇವೆ.
ಬಂದದ. ಅದನ್ನು ನಾವು ಕಾಗದ ಎಲ್ಲ ನಾವು ಪೇಪರ್ಸ್ ತೆಗಿಲಾಕ ಪ್ರಯತ್ನ ಮಾಡತ್ತೀವಿ. ಅವು ಸಿಕ್ತಂದ್ರೆ ಇನ್ನೊಮ್ಮೆ ನಾವು ಪತ್ರಿಕಾಗೋಷ್ಠಿನೇ ಮಾಡ್ತೀವಿ. ಯಾಕಂದ್ರೆ ಇದು ಅಂಡರ್ ಗ್ರೌಂಡ್ ಕೇಬ್ಲಿಂಗ್ ಆಗಬೇಕಂತ ಹೇಳಿ ಕಳೆದ 4-5 ವರ್ಷದಿಂದ ನಡೆದಿತ್ತು. ಅದೇನೋ ಅನುದಾನ ಬಂದಿತ್ತು. ಈಗ ಅದು ಅನುದಾನ ಎಲ್ಲೇ ಬೇರೆ ಕಡೆ ಯುಟಿಲೈಸ್ ಆಗ್ಯದ ಅನ್ನುವಂಥ ಒಂದು ಮಾಹಿತಿ ಅದ. ಅದು ಕರೆಕ್ಟ್ ಮಾಹಿತಿ ತಗೊಂಡು ತಮ್ಮ ಒಂದು ಇನ್ನೊಮ್ಮೆ ಬರ್ತೀವಿ ಅಂತೇಳಿ ತಮ್ಮಲ್ಲಿ ಈಗ ಮನವಿ.
ಅಂತ ಹಬ್ಬಗಳಿದಾವೆ ಈಗ. ಈದ್ ಮಿಲಾದ್ ಇರ್ಬೋದು, ದಸರಾ ಇರ್ಬೋದು, ನಾಳೆ ಬರುವಂಥ ಒಂದು ಕರ್ನಾಟಕದಲ್ಲಿ ಅತಿ ಸಿದ್ದರಾಮೇಶ್ವರ ಜಾತ್ರೆ, ಸಂಕ್ರಮಣ ಜಾತ್ರೆ, 20-20 ಫೀಟಿನ ಹೈಟಿನ ನಂದಿಕೋಲ್ಗಳಿರ್ತಾವ. ಈ ಎಲ್ಲೆಲ್ಲಿ ಅಡ್ಡ ಬರ್ತಾವಲ್ಲ, ಅವ್ನ ಅಂಡರ್ಗ್ರೌಂಡ್ ಕೇಬ್ಲಿಂಗ್ ಮಾಡುವಂಥ ಕೆಲಸ ಮಾಡ್ರಿ ಅಂತೇಳಿ ಆಗ್ರಹ ಮಾಡ್ತೀವಿ. ಒಂದು ವೇಳೆ ಅಂಡರ್ಗ್ರೌಂಡ್ ಕೇಬ್ಲಿಂಗ್ ಮಾಡೋದು ಆಗಲಿಲ್ಲ ಅಂದ್ರೆ ಹೆಸ್ಕಾಂ ಅಧಿಕಾರಿಗಳಿಗೆ ಆ ಪ್ಲಾಸ್ಟಿಕ್ ಕೋಟಿಂಗ್ ಮಾಡ್ರಿ, ಇಲ್ಲ ಕೇಬಲ್ ಹಾಕ್ರಿ. ಆ ಸಂದರ್ಭದಲ್ಲಿ ವಿದ್ಯುತ್ ತೆಗೆಯೋದು ಮಾಡಂಗಿಲ್ಲ ಅಂದ್ರೆ ಎಂಥ ನಿರ್ಲಕ್ಷ್ಯ ರೀ ಇದಂಥದ್ದು. ಇದು ಭಾಳ ನೋವಾಗಿದೆ ನಮಗೆ. ಕರೆಂಟ್ ಆಫ್ ಮಾಡ್ತಿದ್ರಿ, 50-60 ವರ್ಷದಿಂದ ನೀವು ಮಾಡ್ಕೋತ ಬಂದಿರಿ, ಮೊನ್ನೆ ಯಾಕೆ ಮಾಡಲಿಲ್ಲ 7ನೇ ದಿವಸ? ವಿದ್ಯುತ್ ಅದ್ರೊಳಗೆ ಹೆಂಗೆ ಹರಿತು? ಈ ಪ್ರಶ್ನೆ ಗಜಾನನ ಮಂಡಳಿಗಳ ಮೇಲೆ, ಇವ್ರ ಮೇಲೆ ಹಾಕ್ಲಕ್ಕೆ ಹೋಗ್ಬೇಡ್ರಿ, ಡಿಜೆ ಮೇಲೆ. ಅದಕ್ಕೆ ಕಾನೂನು ಅದಾವ. ಅಧಿಕಾರಿಗಳು ಯಾಕೆ ಅಲ್ಲಿ ಲೈನ್ ಕಟ್ ಮಾಡಲಿಲ್ಲ ಅನ್ನೋ ಪ್ರಶ್ನೆಯನ್ನು ಇವತ್ತು ವಿಜಯಪುರ ಜನತೆ ಕೇಳಿಕತ್ತಾರ. ಜಿಲ್ಲಾಧಿಕಾರಿಗಳು ಹೆಸ್ಕಾಂ ಅಧಿಕಾರಿಗಳನ್ನ ತಗೊಂಡು ಸಭೆ ಮಾಡಿ ಇನ್ನೊಮ್ಮೆ ಇಂಥ ದುರ್ಘಟನೆ ಆಗಲಾರ್ದಂಗೆ ಅವರಿಗೆ ತಾಕೀತು ಮಾಡ್ಬೇಕಂತೇಳಿ ಜನತೆಯ ಪರವಾಗಿ ನಾವು ತಮ್ಮ ಮಾನ್ಯ ಅಧಿಕಾರಿಗಳಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ದೀವಿ, ಮನವಿಯನ್ನು.
ಇನ್ನೊಂದು ಏನಾಗಿದೆ ಸರ್, ಬಹುಶಃ ಈ ಅಂಡರ್ಗ್ರೌಂಡ್ ಒಂದು ನಮ್ಮ ಈ ಇಡೀ ನಮ್ಮ ಜಿಲ್ಲಾಡಳಿತ ಅದಕ್ಕೆ ಪೂರ್ವ ನಿಯೋಜಿತವಾಗಿ ಅಲ್ಲೆಲ್ಲವನ್ನು ಸರಿಯಾಗಿ ಚೆಕ್ ಮಾಡಿ ಅಲ್ಲಿ ಎಲ್ಲೆಲ್ಲಿ ತಂತಿ ಹಾಯ್ದಾವು. ಈಗ ನಾವು ಪರ್ಮಿಷನ್ ತೊಗೊಂಡಿರ್ತೀವಿ. ಗಾಂಧಿ ಚೌಕ್ನಾಗ ಒಂದೇ ವಿಂಡೋ ಒಳಗೆ KEB permission ತೊಗೊಂಡಿರ್ತೀವಿ, ಪೊಲೀಸ್ ಪರ್ಮಿಷನ್ ತೊಗೊಂಡಿರ್ತೀವಿ, ಮಹಾನಗರ ಪಾಲಿಕೆ ಪರ್ಮಿಷನ್ ತೊಗೊಂಡಿರ್ತೀವಿ. ಎಲ್ಲ ಮಂಡಳಿಗಳು ಕೂಡ ರೊಕ್ಕ ತುಂಬಿರ್ತೀವಿ. ಅಲ್ಲಿ ನಾವು ರೊಕ್ಕ ತುಂಬಿ ಬರೀ ಪರ್ಮಿಷನ್ ಹಾಳಿ ಒಳಗೆ ಬರೋ ಕೊಟ್ರಲ್ಲ, ಅದ್ರ ಬಗ್ಗೆ ಏನೇನು ಈ ಮಹಾನಗರ ಪಾಲಿಕೆಯವರು ರೋಡ್ ಮಾಡಬೇಕಾಗಿತ್ತು, KEB ಅವರು ನಡುವು ಬರುವಂಥ ಎಲ್ಲ ವೈರ್ಗಳನ್ನು ತೆಗಿಬೇಕಾಗಿತ್ತು. ಮುಖ್ಯವಾಗಿ ಕೇಬಲ್ಗಳ ಮ್ಯಾಗ ಅದಕ್ಕೆ ಏನು ವೈರ್ ಓಪನ್ ಅದಾವ, ಮ್ಯಾಗ ಕೇಬಲ್ ಇತ್ತಂದ್ರೆ ಇದು ಅವಘಡನೆ ಆಗ್ತಿದ್ದಿಲ್ಲ. ಈಗ ಬರೀ DJ ಹಚ್ಚೋದ್ರಿಂದ ಹಂಗಾಯ್ತು ಹಿಂಗಾಯ್ತು ಅನ್ನೋದಕ್ಕಿಂತ ಈ ಅವಘಡ ಸಂಭವಿಸಿದ್ದು ಈ ಪೂರಾ ನಾವು ನೇರ ಹೊಣೆ KEB ಅವರು ಮತ್ತು ಇದನ್ನು ಎಸ್ಕಾಂ ಅಧಿಕಾರಿಗಳ ಮೇಲೆ ಮಾಡ್ತೀವಿ. ಆಮೇಲೆ ಈಗ ಇದು ಎಲ್ಲ ಆರೋಪ ಪ್ರತ್ಯಾರೋಪ ಬದಿಗಿಟ್ಟು ಆ ನೊಂದ ಕುಟುಂಬಕ್ಕೆ ಈಗೇನು ಆ ನೊಂದ ಕುಟುಂಬದಲ್ಲಿ ಮಗಳದಾಳ ಅಂದ್ರೆ ಈಗೇನು ಸತ್ತಂಥ ಹುಡುಗನ ಅಕ್ಕ ಅದಾಳ, ಆಕಿ ಒಬ್ಬ ಪದವೀಧರಿ ಅದಾಳ, ಅತ್ಯಂತ ವಿದ್ಯಾವಂತ ಹೆಣ್ಣು ಮಗಳು ಮತ್ತು ರ್ಯಾಂಕ್ ಸ್ಟೂಡೆಂಟ್ ಅದಾಳ. ಆಕೆಗೆ KEB ಒಳಗೆ ಒಂದು ನೀವು ನೌಕರಿ ಕೊಡಬೇಕಂತ ಹೇಳಿ ನಾವು ಇಡೀ ಎಲ್ಲ ಗೆಳೆಯರ ತಂಡ ಕೂಡಿ ಆಗ್ರಹ ಮಾಡಾಕತ್ತೀವಿ. ಆ ಕುಟುಂಬ ನಿರ್ವಹಣೆ ಆಗ್ಬೇಕಂದ್ರೆ ಆ ಹೆಣ್ಣುಮಗಳು ನೌಕರಿ ನೀವು ಕೊಟ್ರಂದ್ರೆ ಅವ್ರು ಬದುಕು ಸಾಕ್ತದೆ, ಇಲ್ಲಾಂದ್ರೆ ಅವ್ರ ಬದುಕು ಬೀದಿಗೆ ಬರ್ತದೆ. ಇಲ್ಲಿ ಯಾರ ಪರವನೂ ಅಲ್ಲ, ಯಾರ ವಿರುದ್ಧನೂ ಅಲ್ಲ. ಇದು ಎಲ್ಲ ರಾಜಕಾರಣಿಗಳು ನಮ್ಮ ಸ್ವಯಂ ಪ್ರೇರಿತವಾಗಿ ನಮಗೆ ಬೆಂಬಲ ನೀಡಬೇಕು, ಆ ಹೆಣ್ಣು ಮಗಳಿಗೆ ನೌಕರಿ ಕೊಡಬೇಕಂತೇಳಿ ನಾವು ಆಗ್ರಹ ಮಾಡ್ತೀವಿ.
ಗಣಪತಿ ವಿಸರ್ಜನೆ ದಿವಸ ಈ ಘಟನೆ ಏನಾಗೈತಿ, ಈ ಘಟನೆ ಆ ಕೆಬಿ ವೈರ್ ಕೆಳಗ ಹಾಕಿದ್ರಿಂದ ಮತ್ತು ಇದು ಅದರಿಂದ ಈ ಘಟನೆ ಆಗೈತಿ. ಇಂಥ ಏನು ಕೆಬಿ ವೈರ್ ಏನೋ ಹಳಿ ಓಣ್ಯಾಗ ಹೋಗಿ ನೋಡ್ರಿ, ಎಲ್ಲ ರೋಡ್ 3-4 ಫೂಟ್ ಹೈಟ್ ಆಗ್ಯಾವು. ಹೈಟ್ ಆಗಿದ್ರಿಂದ ಕಂಬದ ಮತ್ತು ಕೇಬಲ್ ನಡ್ಬಾರಕ ಅಂತರ ಕಮ್ಮಿ ಆಗೈತಿ. ಎಲ್ಲ ಓಣ್ಯಾಗ ಹಳಿ ನಮ್ಮ ಕಾನ್ ಕಾನ್ ಬಜಾರ್ ಆಗಲಿ ಇದು ಆಗಲಿ ಎಲ್ಲೇ ಹಳಿ ಓಣ್ಯಾಗ ನೋಡ್ರಿ ನೀವು, ಎಲ್ಲ ಕಡೆ ಡಿಜೆ ವೈರ್ ಹತ್ಯಾವು. ಪುಣ್ಯ ಅಲ್ಲಿ ಏನೂ ಅವಘಡ ಆಗಿಲ್ಲ. ಇಂಥವು ಭಾಳ ಅವಘಡ ಆಗಿದ್ದು, ಎಲ್ಲಾರು ವೈರ್ ಕಟ್ ಆಗಿತ್ತು, ಟೆನ್ಷನ್ ವೈರ್ ಅದು ಇದು ಹೈಪರ್ ವೈರ್ ಏನಾರ ಟಚ್ ಆಗಿತ್ತು ಅಂದ್ರೆ ಇಂಥವು ಘಟನೆ ಭಾಳ ಆಗ್ತಿದ್ವು. ಯಾಕಂದ್ರೆ ಅಲ್ಲಿ ಏನೂ ಆಗಿಲ್ಲ, ಇಲ್ಲಿ ಒಂದು ಆಗೈತಿ. ಅದ್ರ ಸಂಬಂಧ ಕೆಬಿ ಅವ್ರಿಗೆ ಎಲ್ಲೆಲ್ಲಿ ಈ ಲೈಟಿನ ಕಂಬ ಏನು ಅಂತರ ಕಡಿಮೆ ಆಗೈತಿ, ಅವತರ ಕಂಬ ತೆಗೆದು ಇನ್ನೊಂದು ಸ್ವಲ್ಪ ಹೈಟ್ ಮಾಡ್ಬೇಕಂತ ಹೇಳಿ ನಾವು ಮನವಿ ಮಾಡ್ತೀವಿ. ಮತ್ತು ಏನು ಆ ಮನೆಯೊಳಗೆ ಆ ಹುಡುಗ ಏನು ತೀರ್ಕೊಂಡಾನ, ಅವನಿಗೆ ಅವ್ನ ಬದ್ದಿ ಅವ್ರ ಅವ ಅಂತ ತೀರ್ಕೊಂಡಾನ, ಅವ್ನ ಮನೆ ನಡೀದು ಭಾಳ ಕಷ್ಟ ಐತಿ. ಅದಕ್ಕೆ ಅವ್ರ ಅಕ್ಕ, ಅವ್ರ ತಂಗಿಯವರ ಅಕ್ಕಗ ಇದು ನೌಕರಿ ಕೊಟ್ಟು ಅವ್ರ ಮನೆಗೆ ಒಂದು ಏನೈತಿ ಉಪಜೀವನಕ್ಕೆ ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ಕೆಬಿ ಅವರಲ್ಲಿ ಮತ್ತು ಜಿಲ್ಲಾಡಳಿತಕ್ಕೆ ನಾವು ಮನವಿ ಮಾಡ್ತೀವಿ.